Welcome back. ಬೆಂಗಳೂರಲ್ಲಿ ತಳಮಟ್ಟದಲ್ಲಿ ಕ್ರೈಂ ನಿಗ್ರಹಕ್ಕೆ ಹೊಸ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಬೆಂಗಳೂರು ನಗರದಲ್ಲಿ ಕಾಲ್ನಡಿಗೆ ಗಸ್ತಿಗೆ ಸಿಬ್ಬಂದಿಗೆ ಸೂಚನೆಯನ್ನ ನೀಡಲಾಗಿದೆ. ಬೆಂಗಳೂರಲ್ಲಿ ದಿನದಿಂದ ದಿನಕ್ಕೆ ಈ ಕ್ರೈಮ್ ರೇಟ್ ಹೆಚ್ಚಾಗ್ತಾ ಇರುವಂತದ್ದು. ಹೀಗಾಗಿ ಬೆಂಗಳೂರಲ್ಲಿ ತಳಮಟ್ಟದಲ್ಲಿ ಕ್ರೈಂ ನಿಗ್ರಹಕ್ಕೆ ಹೊಸ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಬೆಂಗಳೂರು ನಗರದಲ್ಲಿ ಕಾಲ್ನಡಿಗೆ ಗಸ್ತಿಗೆ ಸಿಬ್ಬಂದಿಗೆ ಸೂಚನೆಯನ್ನ ನೀಡಲಾಗಿದೆ. ಸಿಬ್ಬಂದಿಗೆ ಸೂಚನೆಯನ್ನ ನೀಡಿದ್ದಾರೆ ಕಮಿಷನರ್ ಸೀಮಂತ್ ಕುಮಾರ್. ಹೊಯ್ಸಳ ಚೀತಾ ವಾಹನದಲ್ಲಿ ರೌಂಡ್ಸ್ನ ಹಾಕ್ತಾ ಇದ್ರು ಪೊಲೀಸರು. ಎಸ್ಐ, ಸಿಪಿಐ, ಎಸಿಪಿ ಮಟ್ಟದ ಅಧಿಕಾರಿಗಳು ಸಹ ಈ ಬೀಟ್ ಮಾಡಬೇಕು ಅಂತ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ವಾಹನ ಹೋಗಲಿಕ್ಕೆ ಆಗದ ಸ್ಥಳಗಳಲ್ಲಿ ನಡೆದುಕೊಂಡೇ ಹೋಗಬೇಕು, ನಡೆದೇ ಗಸ್ತಿಗೆ ಸೂಚನೆಯನ್ನ ನೀಡಿದ್ದಾರೆ ಕಮಿಷನರ್ ಸೀಮಂತ್ ಕುಮಾರ್. ಸ್ಥಳೀಯ ಪೊಲೀಸರಿಗೆ ಸ್ಥಳೀಯ ದೂರು ಸಮಸ್ಯೆಗಳ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಪ್ರಾರ್ಥನಾ ಸ್ಥಳ, ಮಾಲ್, ದೇವಾಲಯ, ಮಾರ್ಕೆಟ್ ಮುಂತಾದ ಈ ಜನನಿಬಿಡ ಸ್ಥಳಗಳಲ್ಲಿ ಕಾಲ್ನಡಿಗೆ ಮುಖಾಂತರ ಗಸ್ತು ಮಾಡಬೇಕು. ಪ್ರತಿದಿನ ಸಂಜೆ, ವಾರಾಂತ್ಯದಲ್ಲಿ ಕಡ್ಡಾಯವಾಗಿ ಗಸ್ತು ನಡಿಗೆ ಹೋಗಬೇಕು. ಜೊತೆಗೆ ಗಸ್ತು ನಡಿಗೆಗೆ ಬೆಂಗಳೂರು ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಸೂಚನೆಯನ್ನ ನೀಡಿದ್ದಾರೆ. ಯಾಕಂದ್ರೆ ಈ ಬೆಂಗಳೂರಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ ಜಾಸ್ತಿ ಆಗ್ತಾ ಇದೆ ದಿನದಿಂದ ದಿನಕ್ಕೆ ಇದು ಹೆಚ್ಚಾಗ್ತಾ ಇರುವಂಥದ್ದು. ಗಲಾಟೆಗಳಾಗಿರ್ಬೋದು, ಹತ್ಯೆಗಳಾಗಿರ್ಬೋದು. ಈ ಕುರಿತಾಗಿ ಸೀಮಂತ್ ಕುಮಾರ್ ಈ ಸೂಚನೆಯನ್ನ ಹೊರಡಿಸಿದ್ದಾರೆ. ಎಸ್, ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಎನ್ ಹರಿಹರ. ಎಸ್ ವಿಶ್ವನಾಥ್, ಈ ಬೆಂಗಳೂರಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕಮಿಷನರ್ ಸೀಮಂತ್ ಕುಮಾರ್ ಹೊಸ ಸೂಚನೆಯನ್ನ ನೀಡಿದ್ದಾರೆ. ಬೆಂಗಳೂರು ನಗರದಲ್ಲಿ ಕಾಲ್ನಡಿಗೆ ಗಸ್ತಿಗೆ ಸಿಬ್ಬಂದಿಗೆ ಸೂಚನೆಯನ್ನ ನೀಡಿರುವಂಥದ್ದು ಏನಿದೆ ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್, ಇದು ಹೇಗೆಲ್ಲ ವರ್ಕ್ ಆಗುತ್ತೆ ಅಂತ?
ಸಿಂಚನಾ, ಮೊದಲೇದಾಗಿ ಬೆಂಗಳೂರಿನಲ್ಲಿ ಇವತ್ತು ನಿನ್ನೆದಲ್ಲ, ಅನೇಕ ದಿನಗಳಿಂದಲೂ ಕೂಡ ಕ್ರೈಮ್ ರೇಟ್ ಬಗ್ಗೆ ಚರ್ಚೆ ಆಗ್ತಾನೆ ಇರುತ್ತೆ. ಒಂದು ಕಾಲದಲ್ಲಿ ಕ್ರೈಮ್ ರೇಟ್ ಕಡಿಮೆ ಆಗುತ್ತೆ ಆಗುತ್ತೆ ಅನ್ನೋ ಒಂದು ಮಾತುಗಳು ಕೂಡ ಇದ್ವು. ಆದ್ರೆ ಯಾವತ್ತೂ ಕೂಡ ಬೆಂಗಳೂರಿನಲ್ಲಿ ಕ್ರೈಮ್ ರೇಟ್ ಕಡಿಮೆ ಆಗೋದಿಲ್ಲ. ಸದ್ಯಕ್ಕೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಹಿರಿಯ ಅಧಿಕಾರಿಗಳ ಸಭೆಯನ್ನ ಸೀಮಂತ್ ಕುಮಾರ್ ಸಿಂಗ್ ಅವರು ಕರೀತಾನೆ ಇರ್ತಾರೆ. ನಿನ್ನೆ ಕೂಡ ಕಮಿಷನ್ ಕಚೇರಿಯಲ್ಲಿ ಒಂದು ಸಭೆ ಕೂಡ ಇತ್ತು. ಡಿ ಸಿ ಪಿಗಳಾಗಿರ್ಬೋದು, ಎ ಸಿ ಪಿಗಳಾಗಿರ್ಬೋದು, ಇವರ ಎಲ್ಲರ ಸಭೆಗಳನ್ನ ಕೂಡ ನಡೆಸ್ತಾರೆ ಮತ್ತು ಕೆಲವೊಂದು ಸಲಹೆ ಸೂಚನೆಗಳನ್ನು ಕೂಡ ಕೊಡ್ತಾರೆ. ಸದ್ಯ ಏನೋ ಕಂಟ್ರೋಲ್ ರೂಮ್ಗೆ ಜನ ಕಾಲ್ ಮಾಡೋದಾಗಿರ್ಬಹುದು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕಂಪ್ಲೇಂಟ್ ಮಾಡೋದಾಗಿರ್ಬಹುದು ಮತ್ತು ಬಿ ಸಿ ಪಿ ಒಂದು ಆ ಏನು ಎಕ್ಸ್ ಖಾತೆ ಇದೆ, ಅದಕ್ಕೆ ಟ್ಯಾಗ್ ಮಾಡಿ ತಮ್ಮ ಅವಲುಗ ಏನು ತಮ್ಮ ಸಮಸ್ಯೆಗಳೇನಿದೆ ಅವುಗಳನ್ನು ಕೂಡ ತೋಡ್ಕೊಳ್ತಾ ಇರ್ತಾರೆ. ಇದನ್ನೆಲ್ಲ ಗಮನಿಸಿರುವಂತಹ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರು ಈಗ ಬೆಂಗಳೂರು ನಗರಾದ್ಯಂತ ಈ ಕಾಲ್ನಡಿಗೆಯಲ್ಲಿ ಗಸ್ತಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ತಮ್ಮ ಸಿಬ್ಬಂದಿಗೆ. ಎಷ್ಟು ದಿನ ಕೇವಲ ಈ ಹೊಯ್ಸಳ ಆಗಿರ್ಬೋದು ಮತ್ತು ಚೀತಾ ಆಗಿರ್ಬೋದು ಈ ವಾಹನದಲ್ಲಿ ಪೊಲೀಸರು ರೌಂಡ್ ಹಾಕ್ತಾ ಇದ್ರು. ಇನ್ನು ಸ್ಥಳೀಯ ಪೊಲೀಸರು ಠಾಣೆಯ ಕ್ರೈಮ್ ಮಾಹಿತಿ ಕಂಟ್ರೋಲ್ ರೂಮ್ಗೆ ಬರೋ ದೂರುಗಳನ್ನು ಕೂಡ ತಿಳಿತಾ ಇತ್ತು. ಆದ್ರೆ ಈಗ ಆ, ಸಂಜೆ ಹೊತ್ತಾಗಿರಬಹುದು ಮತ್ತು ವಾರಾಂತ್ಯದಲ್ಲಿ ಕಡ್ಡಾಯವಾಗಿ ನಡಿಗೆ ಮಾಡುವಂತೆ ಕಮಿಷನರ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಪ್ರಾರ್ಥನಾ ಸ್ಥಳಗಳಾಗಿರ್ಬೋದು, ಮಾಲ್ಗಳಾಗಿರ್ಬೋದು, ದೇವಾಲಯ ಆಗಿರ್ಬೋದು, ಮಾರ್ಕೆಟು, ಹೀಗೆ ಜನನಿಬಿಡ ಪ್ರದೇಶಗಳು ಯಾವ್ಯಾವ ಇರ್ತವೆ ಎಲ್ಲಾ ಕಡೆಗಳಲ್ಲೂ ಕೂಡ ಕಾಲ್ನಡಿಗೆಯಲ್ಲಿ ಓಡಾಡಬೇಕು ಮತ್ತು ಆ ಕಾಲ್ನಡಿಗೆಯಲ್ಲಿ ಓಡಾಡಿದಂತಹ ಸಂದರ್ಭದಲ್ಲಿ ಜನರಿಗೆ ನೇರವಾಗಿ ಸಿಗುವಂತಹ ಕೆಲಸ ಆಗುತ್ತೆ. ಆ ಸಂದರ್ಭದಲ್ಲಿ ಅವರ ಒಂದು ಆ ಪ್ರಶ್ನೆಗಳಿಗೆ ಏನಿದೆ, ಅವರ ಒಂದು ಸಮಸ್ಯೆಗಳೇನಿದೆ ಅದನ್ನ ಬಗೆಹರಿಸಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಮತ್ತು ಎ ಸಿ ಪಿ ಮಟ್ಟದ ಅಧಿಕಾರಿಗಳು ಕೂಡ ಈ ಬೀಟ್ ಅನ್ನ ಮಾಡಬೇಕು ಅನ್ನೋದು ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಸ್ಥಳೀಯ ಪೊಲೀಸರಿಗೆ ಯಾಕೆ ಸ್ಥಳೀಯರ ದೂರು ಸಮಸ್ಯೆಗಳ ಬಗ್ಗೆ ಗೊತ್ತಾಗ್ತಾ ಇಲ್ಲ ಅನ್ನೋ ಪ್ರಶ್ನೆಗಳು ಕೂಡ ಇದ್ವು. ಇವೆಲ್ಲವನ್ನು ಕೂಡ ಸರಿ ಮಾಡಬೇಕು ಮತ್ತು ಆ ಎಲ್ಲರ ಸಮಸ್ಯೆಗಳನ್ನ ಕೇಳಬೇಕು ಜನರದ್ದು ಅನ್ನೋ ಒಂದು ಆಂಗಲ್ ಅಲ್ಲಿ ಈ ರೀತಿಯಾದಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಇನ್ನು ಪ್ರಮುಖವಾಗಿ ಈ ಒಂದು ಕಾಲ್ನಡಿಗೆ ಮುಖಾಂತರವಾಗಿ ಗಸ್ತು ಮಾಡೋದ್ರಿಂದ ಮುಂದೆ ಏನೆಲ್ಲ ಅನುಕೂಲಗಳು ಅನುಕೂಲತೆಗಳಾಗುತ್ತೆ ಮತ್ತು ಜನರಿಗೆ ಯಾವ ರೀತಿ ಸಹಕಾರಿಯಾಗುತ್ತೆ, ಅದು ಎಲ್ಲ ಕಂಪ್ಲೀಟ್ ಆಗಿ ಇದು ಎಕ್ಸಿಕ್ಯೂಟ್, ಈ ಪ್ಲಾನ್ ಏನಿದೆ ಅದು ಎಕ್ಸಿಕ್ಯೂಟ್ ಆದ ತಕ್ಷಣ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಪೊಲೀಸರ ಒಂದು response ಹೇಗಿರುತ್ತೆ ಮತ್ತು ಜನರ ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ಕೂಡ ಇದು ಡಿಪೆಂಡ್ ಆಗುತ್ತೆ.
Okay,
ಸಿಂಚನ.
yes, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.